ಇತ್ತೀಚಿನ ದಿನದಲ್ಲಿ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರಿಲ್ಲ ಎಂಬ ಕೂಗು ಇತ್ತು. ಆದರೆ ಇದಕ್ಕೆ ವಿರುದ್ಧ ಎಂಬಂತೆ ಕನ್ನಡ ಸಿನಿಮಾವೊಂದು 25 ದಿನಗಳನ್ನ ಪೂರೈಸಿದೆ. ವಿಶಿಷ್ಟ ಚಿತ್ರಕಥೆ, ಕ್ಲೈಮ್ಯಾಕ್ಸ್ ಹೊಂದಿರುವ ಪ್ರತ್ಯರ್ಥ ಸಿನಿಮಾವು ಯಶಸ್ವಿಯಾಗಿ 25 ದಿನಗಳನ್ನ ಪೂರೈಸಿದೆ. ಈ ನಿಟ್ಟಿನಲ್ಲಿ ಚಿತ್ರತಂಡ ನಗರದ ಭಾರತ್ ಸಿನಿಮಾಸ್ನಲ್ಲಿ ಸಂಭ್ರಮಾಚರಣೆಯನ್ನ ನಡೆಸಿತು. ಇದೊಂದು ಭಿನ್ನ ಥ್ರಿಲ್ಲರ್ ಸಿನಿಮಾ. ಕರಾವಳಿಯ ಪ್ರತಿಭಾವಂತ ಉತ್ಸಾಹಿ ಯುವಕರ ತಂಡದ ಹೊಸ ಪ್ರಯೋಗವೇ ಪ್ರತ್ಯರ್ಥ. ಸಿನಿಮಾ ಕೊನೆಯವರೆಗೂ ಪ್ರೇಕ್ಷಕರನ್ನ ತುದಿಗಾಲಲ್ಲಿ ನಿಲ್ಲಿಸ್ತಾ ಹೋಗ್ತದೆ. ಸ್ಯಾಂಡಲ್ವುಡ್ ಫಿಲಮ್ಸ್ ಮತ್ತು ವಿಶಿಷ್ಟ ಫಿಲಂನ ಈ ಚಿತ್ರ ಸದ್ಯ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಬೆಂಗಳೂರಿನ ಹಲವು ಥಿಯೇಟರ್ನಲ್ಲಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಚಿತ್ರದ ಅಭೂತಪೂರ್ವ ಯಶಸ್ಸಿನ ಹಿನ್ನೆಲೆಯಲ್ಲೇ ಮಂಗಳೂರಿನ ಭಾರತ್ ಸಿನಿಮಾದಲ್ಲಿ ದೀಪ ಬೆಳಗಿಸಿ, ಕೇಕ್ ಕತ್ತರಿಸಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಚಿತ್ರತಂಡದ ಸದಸ್ಯರು ಪರಸ್ಪರ ಖುಷಿ ಹಂಚಿ ಸಂಭ್ರಮಿಸಿದ್ರು. ಕನ್ನಡ ಸಿನಿಮಾ ನೋಡುವವರು ಇಲ್ಲ ಅನ್ನುವ ಕೂಗಿನ ನಡುವೆ ಈ ಹೊಸ ಬರ ತಂಡ ಒಳ್ಳೆಯ ಸಿನಿಮಾವನ್ನ ರಚಿಸಿ ಪ್ರೇಕ್ಷಕರಿಗೆ ಕಾಯ್ತಾ ಇದೆ. ಇನ್ನು ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರಾದ ಬಿ ಕೃಷ್ಣಮೂರ್ತಿ, ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಅಧ್ಯಕ್ಷರಾದ ರವಿ ಚಿಲಿಂಬಿ, ಮಹಾಲಿಂಗೇಶ್ವರ ದೇವಸ್ಥಾನ ಪೆರುವಾಜೆ ಕಾರ್ಕಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪ್ರಭಾಕರ ಬಂಗೇರ, ವ್ಯವಸ್ಥಾಪನಾ ಸಮಿತಿ ಸದಸ್ಯ ರಾಜೇಶ್ ಕಲ್ಲೊಟ್ಟೆ, ನಿರ್ದೇಶಕ ಅರ್ಜುನ್ ಕಾಮತ್, ನಾಯಕ ನಟ ಅಕ್ಷಯ್ ಕಾರ್ಲಾ, ರಾಮನಾಥ್ ಶಾನ್ಭೋಗ್, ಶ್ರುತಿ ಚಂದ್ರಶೇಖರ್, ಕೀರ್ತೇಶ್ ಕುಕ್ಕುಂದರ್, ಕಲ್ಯಾ ಯೋಗೇಶ್ ಶೆಟ್ಟಿ, ಭರತ್ ತುಳುವ, ಗೋಕುಲ್ ಕೃಷ್ಣರಾವ್, ಸ್ಯಾಂಡಲ್ವುಡ್ ಫಿಲಮ್ಸ್ ಹಾಗೆಯೇ ನಾಗೇಶ್ ಯಮ, ವಿಶಿಷ್ಟ ಫಿಲಮ್ಸ್ನ ಜೈ ಆರ್ ಪ್ರಭು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
25 ದಿನ ಏನು ಓಡಿದೆಯೋ, ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಆಡಿಯನ್ಸ್. ನಮ್ಮ ಆಡಿಯನ್ಸ್, ಮಂಗಳೂರಿನ ಆಡಿಯನ್ಸ್ ಇರ್ಬೋದು ಹಾಗೂ ಸುತ್ತಮುತ್ತಲಿನ ಎಲ್ಲ ನಮ್ಮ ಕರಾವಳಿಯ ಆಡಿಯನ್ಸ್ ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದೀರಿ. ಆ್ಯಂಡ್ ಹೊಸ ಮುಖ ಸಿನಿಮಾ ಅಥವಾ ಹೊಸೊಬ್ರು ತಂಡ ಅಂತ ಇಗ್ನೋರೆನ್ಸ್ ಮಾಡದೆ ಇಲ್ಲಿ ತನಕ ನಮ್ಮ ಜೊತೆ ನಿಂತು ಉತ್ತಮವಾದಂಥ, ಅಂದರೆ ಜೆನ್ಯೂನ್ ಆಗಿ ನಿಮ್ಗೆ ಏನು ಅನ್ಸಿದೆಯೋ ಅದನ್ನೇ ಬೇರೆಯವರಿಗೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡಿ, ಅದರಿಂದಾಗೆ ನಾವು 25 ದಿವಸ ತಡ್ಕೊಂಡು ಬರಲಿಕ್ಕೆ ಸಾಧ್ಯವಾಯಿತು. ಆ್ಯಂಡ್ ಇನ್ನೂ ಕೂಡ ಯಾರು ಚಿತ್ರ ನೋಡಿಲ್ವೋ ದಯವಿಟ್ಟು ಬಂದು ಸಿನಿಮಾ ನೋಡಿ, ಇತರರಿಗೂ ಹೇಳಿ. ಆ್ಯಂಡ್ ಈ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ನಮ್ಮ ನಿರ್ಮಾಪಕರು, ನಮ್ಮ ಜೊತೆ ನಿಂತಹ ನಿರ್ಮಾಪಕರು ಸ್ಯಾಂಡಲ್ವುಡ್ ಫಿಲ್ಮ್ಸ್ನ ನಾಗೇಶ್ ಎಂ ಸರ್ ಹಾಗೂ ವಿಶಿಷ್ಟ ಫಿಲ್ಮ್ಸ್ನ ಜಯರಾಮ್ ಪ್ರಭು ಸರ್ ಹಾಗೂ ನಮ್ಮ ಕೋ ಪ್ರೊಡ್ಯೂಸರ್ಸ್ ಆದಂಥ ನಿತ್ಯಾನಂದ್ ಪೈ ಸರ್, ಪ್ರೇಮ್ ಕುಮಾರ್ ವಿ ಸರ್ ಹಾಗೂ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಭರತ್ ಕೆ ಶೆಟ್ಟಿ ಹಾಗೂ ನಮ್ಮ ಉಮೇಶ್ ಎನ್ ಪ್ಯಾಲೇಸ್ ಗುಟ್ಟಳ್ಳಿ ಸರ್. ಸೊ ಇವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಏನಕ್ಕಂದ್ರೆ ನಮ್ಮ ಇಡೀ ಪ್ರತ್ಯರ್ಥ ಚಿತ್ರತಂಡ ಇವರು ಏನು ಪ್ರೊಡಕ್ಷನ್ಗೆ ಹೊಸ ಟೀಮ್ನ ಒಂದು ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಇಂಟೆನ್ಷನ್ಗೆ ನಮ್ಮ ಜೊತೆ ಸಾಥ್ ಕೊಟ್ಟು ನಮಗೆ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಇಡೀ ಚಿತ್ರತಂಡ, ನಮ್ಮ ಕ್ಯಾಮ್ರಾಮ್ಯಾನ್ ವಿನೂತ್ ಇರ್ಬೋದು ಹಾಗೂ ಸಂಗೀತ ನಿರ್ದೇಶಕ ಸುನಾದ್ ಗೌತಮ್ ಸರ್ ಇರ್ಬೋದು ಹಾಗೂ ನಟರಾದಂಥ ಅಕ್ಷಯ್, ರಾಮ್, ಶ್ರುತಿ ಚಂದ್ರಶೇಖರ್. ಸೊ ಈ
ಎಲ್ರಿಗೂ ನಮಸ್ಕಾರ. ನಾನು ಅಕ್ಷಯ್ ಕಾರ್ಲ. ನನ್ನ ಜೊತೆ ಇದ್ದಾರೆ ಸಹ ಕಲಾವಿದರಾದಂತಹ ಶಾನ್ ಅವರಾಗ್ಲಿ, ಶ್ರುತಿ ಅವರಾಗ್ಲಿ. ಸೊ ಪ್ರತ್ಯರ್ಥ ಅನ್ನೋ ಒಂದು ಕನಸನ್ನ ಹೊತ್ತುಕೊಂಡು ನಾವು 4-5 ವರ್ಷದಿಂದ ಓಡಾಡ್ತಿದ್ವಿ. ಸಿನಿಮಾದಲ್ಲಿ ಬೇರೆ ಬೇರೆ ಟೆಕ್ನಿಕಲ್ ಟೀಮಲ್ಲಿ ದುಡಿದು ಒಂದಷ್ಟು ಅನುಭವಗಳನ್ನ ಸಂಪಾದಿಸಿ, ಅದಾದ ನಂತರ ನಾವು ಇಳಿದಂಥ ಪ್ರಾಜೆಕ್ಟೇ ಪ್ರತ್ಯರ್ಥ. ಪ್ರತ್ಯರ್ಥ ಒಂದು ಎರಡು ಶೇಡ್ ಇರ್ತಕ್ಕಂತಹ ಒಂದು ಸಿನಿಮಾ. ಒಂದ್ ಕಡೆ ಲವ್ ಟ್ರ್ಯಾಕ್ ಆಗಲಿ, ಕಾಲೇಜ್ ಕಾಮಿಡಿ ಹೋದ್ರೆ, ಇನ್ನೊಂದ್ ಕಡೆ ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂಲಕ ಜನಗಳನ್ನ ಗ್ರಿಪ್ಪಿಂಗ್ ಆಗಿ ಸೀಟ್ ಮೇಲೆ ಕೂರಿಸ್ತಕ್ಕಂಥ ಸಿನಿಮಾ. ಯಾಕಂದ್ರೆ ಇದು ನಾನು ಹೇಳ್ತಿಲ್ಲ, ಇದು ಹೇಳ್ತಿರೋದು ಇದುವರೆಗೂ ನೋಡಿದಂತಹ ಏನು ಆಡಿಯನ್ಸ್ ಇದ್ದಾರೆ ಅವರಿಂದ ಬಂದಂತಹ ಅಭಿಪ್ರಾಯ. ಸೊ ಸಕ್ಸಸ್ಫುಲಿ ಈ ವರ್ಷ ಮೂರನೇ ವಾರಕ್ಕೆ ಕಾಲಿಟ್ಟ, ಮಂಗಳೂರಲ್ಲಿ ಮೂರನೇ ವಾರಕ್ಕೆ ಕಾಲಿಟ್ಟಂತ ಮೊದಲ ಸಿನಿಮಾ ಎಂಬ ಹೆಮ್ಮೆ ಇದೆ. ಮೂರನೇ ವಾರ ದಾಟಿ ಇವಾಗ ನಾಲ್ಕನೇ ವಾರವನ್ನು ದಾಟಿ ಐದನೇ ವಾರಕ್ಕೆ ನಾವು ಸಾಕ್ತಾ ಇದ್ದೇವೆ. ಇದೊಂದು ಭಾರಿ ಸಂತೋಷವಾದಂತ ವಿಷಯ. ಯಾಕಂದ್ರೆ ಹೊಸ ಟೀಮ್ ಒಂದು ಸಿನಿಮಾ ಮಾಡಿ ಆ ಸಿನಿಮಾವನ್ನ ತೆರೆ ಮೇಲೆ ತಂದು ಪ್ರೇಕ್ಷಕರನ್ನು ಮೆಚ್ಚಿಸಿ 25ನೇ ದಿನಕ್ಕೆ ಹೋಗೋದಂದ್ರೆ it's like ತುಂಬಾ ಕಷ್ಟದ ಕೆಲಸ ಈಗಿನ ಒಂದು ಜನರೇಷನ್ ಅಲ್ಲಿ, ಈಗಿನ ಕಾಲಘಟ್ಟದಲ್ಲಿ. And very thankful for ಎಲ್ಲ ಉಡುಪಿ ಹಾಗೂ ಮಂಗಳೂರಿನ ಎಲ್ಲ ಆಡಿಯನ್ಸಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಒಂದು ಸಿನಿಮಾವನ್ನ 25 ದಿನ ಪೂರೈಸುವಲ್ಲಿ ತಾವು ಸಹಕರಿಸಿದ್ದೀರಿ. ಅಂಡ್ ಅಗೈನ್ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಎಲ್ಲಾದ್ರೂ ನೀವು ರಿವ್ಯೂ ನೋಡಿದ್ರಿ, ಚೆನ್ನಾಗಿದೆ ರಿವ್ಯೂ ಅಂತ ನಿಮ್ಗೆ ಸಿಕ್ಕಿದ್ರೆ, ಅಥವಾ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಈ ವಿಡಿಯೋ ನಿಮ್ಗೆ ರೀಚ್ ಆದ್ರೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ಅಪ್ಪಟ್ಟವಾದ ಕನ್ನಡ ಸಿನಿಮಾ, ತುಂಬಾ ಒಂದು ಆ ಚೌಕಟ್ಟಿನಲ್ಲಿ ತುಂಬಾ ನೀಟಾಗಿ ನಾವು ಏನು ಸಂದೇಶವನ್ನ ಡೆಲಿವರಿ ಮಾಡಬೇಕು ಅದನ್ನ ನಾವು ಡೆಲಿವರ್ ಮಾಡಿದ್ದೇವೆ. ನಿಮ್ಗೆ 100% ಒಂದು ಸಣ್ಣ ಹುಡುಗನಿಂದ ಹಿಡಿದು ಹಿರಿಯರಿಗೂ ಇಷ್ಟ ಆಗುವಂತ ಸಿನಿಮಾ. ಅಗೇನ್ ನಾವು ಹೊಸ ಟೀಮ್ ಅನ್ನೋ ಸಿಂಪತಿಯಲ್ಲಿ ನಿಮ್ಮನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲ, ಕಂಟೆಂಟ್ ಚೆನ್ನಾಗಿದೆ ಅಂತ ಹೇಳ್ತಾ. ಅಂಡ್
ಈ ಚಿತ್ರದ ಒಂದು ಪಾತ್ರದಲ್ಲಿ ನಟಿಸಿದ್ದೇನೆ, ಆಯುಷ್ ಅಂತ. ಸೊ ನಮ್ಮ ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ ಅಕ್ಷಯ್ ಅವರು ಆಲ್ರೆಡಿ ಹೇಳಿದ್ರು, 25 ಡೇಸ್ ಕಂಪ್ಲೀಟ್ ಮಾಡಿರೋದು, ಅದು ಒಬ್ಬ ಹೊಸ ನಿರ್ದೇಶಕ, ಹೊಸ ನಟರು ಇರುವಂಥ ಸಿನಿಮಾ 25 ದಿನ ಥಿಯೇಟ್ರಲ್ಲಿ ಉಳಿಬೇಕಂದ್ರೆ ಅದೊಂದು ಸಾಧನೆನೇ ಹೌದು. ನಮಗೆ ಈಗ ಹೊರಗಡೆಯಿಂದ ತುಂಬ ಪ್ರಶಂಸೆಗಳು ಬರ್ತಾ ಇದೆ, ಸಿನಿಮಾ ಚೆನ್ನಾಗಿದೆ. ನಮಗೆ ಬರ್ತಿರುವಂಥ ಟಾಕ್ಸ್ ಅಂದರೆ ಸಿನಿಮಾ ಚೆನ್ನಾಗಿದೆ, ಬಟ್ ಪ್ರಮೋಷನ್ ಸಾಕಾಗ್ಲಿಲ್ವಾ, ಯಾಕೆ ಇನ್ನೂ ಜಾಸ್ತಿ ಶೋಸ್ಗಳಾಗ್ತಾ ಇಲ್ಲ, ರಿವ್ಯೂಸ್ ಇಷ್ಟು ಚೆನ್ನಾಗಿದೆ, ಜನ ಯಾಕೆ ಬರ್ತಾ ಇಲ್ಲ? ಸೊ ನನ್ನ ಪ್ರಕಾರ ಇದು ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಥರ ಕತೆ. ಅಂದರೆ ಚೆನ್ನಾಗಿರೋ ಸಿನಿಮಾಗಳು ಥಿಯೇಟ್ರಿಗೆ ಚಿಕ್ಕ ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋದಕ್ಕೆ ಮೇ ಬಿ ಆಡಿಯನ್ಸ್ ಬರ್ತಾ ಇಲ್ಲ, ಅಥವಾ ಆಡಿಯನ್ಸ್ಗಳು ಚಿಕ್ಕ ಸಿನಿಮಾನ ಅಂದರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಕನ್ನಡದಲ್ಲಿ ಇವಾಗ ನೋಡ್ತಾ ಇಲ್ಲ ಅಂತ ಕ್ರಿಯೇಟರ್ಸ್ ಮಾಡ್ತಾ ಇಲ್ವೋ. ಸೊ ನಾವು ಈ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ.